ಹೊನ್ನಾಳಿ ತಾಲೂಕಿಗೆ ಈ ದಿನ ಭೇಟಿ ನೀಡಿದ ದಾವಣಗೆರೆ ಲೋಕಯುಕ್ತ ಅಧಿಕಾರಿಗಳ ತಂಡ. ಸಾರ್ವಜನಿಕರ ದೂರಿನ ಮೇರೆಗೆ ಕೆಲ ಸರ್ಕಾರಿ ಇಲಾಖೆಗೆ ಭೇಟಿ ನೀಡಿ ಪರಿಶೀಲನೆ. ಹೊನ್ನಾಳಿ ಪಟ್ಟಣದ ಉಪನೋಂದಣಿ ಕಚೇರಿ, ತಾಲೂಕು ಕಚೇರಿಗೆ ತಂಡಗಳಾಗಿ ಭೇಟಿ. ಕೆಲ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ ಲೋಕಯುಕ್ತ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ.
ಬೇಡಪ್ಪ. ಏ ಕೇಳಿ, ನಿಮ್ಮ ಹೆಸರೇನು? 1-1-2025ರಿಂದ ಇವತ್ತು ನಾನು ಬಂದಿನಲ್ಲ 17-6-2025ವರೆಗೂ ತಡಿ, ನಾನು ಕೇಳಿಸ್ಕೆ. ಆನ್ಲೈನು ಆಫ್ಲೈನು ಎಷ್ಟು ಅರ್ಜಿ ಬಂದವು, ಎಷ್ಟು ಬಾಕಿ ಅದಾವು, ಎಷ್ಟು ವಿಲೇವಾರಿ ಮಾಡಿದ್ರಿ, ಎದಕ್ಕೆ ಬಾಕಿ ಉಳಿಸ್ಕೊಂಡ್ರಿ, ಇದ್ರ ಮಾಹಿತಿ ಬೇಕು ನನಗೆ. ಡಾಟಾ ಇದಾವ, ರಿಜಿಸ್ಟರ್ ಮೇಂಟೈನ್.
ಹೊನ್ನಾಳಿ ತಾಲೂಕಿನ ತಾಲೂಕು ಕಚೇರಿ ಹಾಗೂ ಉಪನೋಂದಣಿ ಕಚೇರಿಗೆ ಇಂದು ಬೆಳಗ್ಗೆ ದಿಢೀರನೆ ಸಾರ್ವಜನಿಕರ ದೂರಿನ ಆಧಾರದ ಮೇಲೆ ದಾವಣಗೆರೆ ಲೋಕಯುಕ್ತ ಅಧಿಕಾರಿಗಳು ಭೇಟಿ ನೀಡಿ ಇಲಾಖೆಗೆ ಸಂಬಂಧಪಟ್ಟ ದಾಖಲೆಗಳ ಬಗ್ಗೆ ಇಲಾಖೆ ಅಧಿಕಾರಿಗಳ ಬಳಿ ಮಾಹಿತಿ ಕೇಳಿದರು ಮತ್ತು ಸಾರ್ವಜನಿಕರ ದೂರುಗಳನ್ನು ಆಧರಿಸಿ ರೆಕಾರ್ಡ್ಸ್ಗಳನ್ನು ಪರಿಶೀಲಿಸಿದರು.
ಪಾಸ್ಪೋರ್ಟ್ ಹಾಕ್ಬೋದು, ಆಧಾರ್, ಈ ಮೂರೇ ಸರ್ ನಮ್ಗೆ ಇವಾಗ ಕೊಟ್ಟಿದ್ದು.
ಈ ಮೂರೇ.
24, 25, 27.
ಉಪನೋಂದಣಿ ಕಚೇರಿ ಖಾಸಗಿ ಕಟ್ಟಡದಲ್ಲಿ ಕಳೆದ 10 ವರ್ಷಗಳಿಂದ ಎರಡನೇ ಮಹಡಿಯಲ್ಲಿದ್ದು, ವೃದ್ಧರು ಅಂಗವಿಕಲರು ಇಲ್ಲಿಗೆ ಹೇಗೆ ಬರಬೇಕೆಂದು ಲೋಕಾಯುಕ್ತರು ಪ್ರಶ್ನಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಉಪನೋಂದಣಿ ಇಲಾಖೆ ಅಧಿಕಾರಿ ನವೀನ್ ಕುಮಾರ್, ನಾವು ಇದರ ಬಗ್ಗೆ ಕಟ್ಟಡದ ಮಾಲೀಕರ ಗಮನಕ್ಕೆ ತಂದಿದ್ದೇವೆ. ಲಿಫ್ಟ್ ವ್ಯವಸ್ಥೆ ಕಾಮಗಾರಿ ನಡೆಯುತ್ತಿದ್ದು ಇನ್ನೊಂದು ವಾರದಲ್ಲಿ ಮುಕ್ತಾಯಗೊಳ್ಳಲಿದೆ ಹಾಗೂ ಸಾರ್ವಜನಿಕರಿಗೆ ಸಹಕಾರವಾಗುವುದು ಎಂದು ತಿಳಿಸಿದರು. ನಂತರ ಇಲಾಖೆಗೆ ಸಂಬಂಧಪಟ್ಟ RTI register, documents, ಪಾಣಿ ಹಾಗೂ ಇತರ ದಾಖಲಾತಿ ಬಗ್ಗೆ ಪರಿಶೀಲನೆ ಮಾಡಿ ಕೆಲ ತಪ್ಪುಗಳನ್ನು ಆಧರಿಸಿ ನೋಟ್ ಮಾಡಿಕೊಂಡರು.
ಅಕ್ನಾಲಜ್ಮೆಂಟ್ ಮಾತ್ರ ಇಟ್ಕೊಂತೀವಿ ಸರ್. ಈಗ ಮೇಡಮ್ ಹೇಳಿದ್ರು.
ಈಗ ನೀವು ಸ್ಕ್ಯಾನ್ ಮಾಡಿ ಒರಿಜಿನಲ್ ಡಾಕ್ಯುಮೆಂಟ್ ಕೊಡ್ತಿರಲ್ಲ ಅವರಿಗೆ, ಆಮೇಲೆ ಸೈನ್ ಮಾಡಿಸಲ್ವಾ?
ಹ್ಞೂ ಸರ್, ಅಕ್ನಾಲಜ್ಮೆಂಟ್ ಬರುತ್ತೆ ಅಕ್ನಾಲಜ್ಮೆಂಟ್ ಬರುತ್ತೆ ಸರ್ ಈ ಥರ.
ಈಗ
ರಿಜಿಸ್ಟರ್ ಮೇಂಟೈನ್ ಮಾಡಿಲ್ಲ, ಅಕ್ನಾಲಜ್ಮೆಂಟ್ ಕೊಡ್ತಾರೆ.
ಅಕ್ನಾಲಜ್ಮೆಂಟಲ್ಲಿ ಸೈನ್ ಹಾಕೊಂತೀವಿ ಸರ್.
ಕಾಲಿಲ್ದವ್ರದ್ದು ಬರ್ಬೇಕಂದ್ರೆ ಹೆಂಗೆ ಹೊತ್ಕೊಂಡು ಬರ್ಬೇಕು ಸರ್ ಮೇಲೆ? ಹೆಂಗೆ ಅವ್ರು ಬರ್ಲಿಕ್ಕೆ, ಏನು ಹೆಂಗೆ ಬರ್ತಾರೆ ಜನರಲ್ಲಿ?
ಈಗ ಅದೇ ಸರ್, ಈಗ ಇದು ಲಿಫ್ಟ್ ಆಗ್ತಾಯಿದೆ ಸರ್.
ಹ್ಞೂ
ತೊಗೊಂಬರ್ತಾರೆ ಸರ್, ಎತ್ಕೊಂಬರ್ತಾರೆ.
ಹ್ಞೂ
ಲಿಫ್ಟು ಇವಾಗ ಮಾಡ್ತಾಯಿದ್ದಾರೆ ಸರ್ ಕೆಳಗಡೆಯಿಂದ.
ಎಷ್ಟು ವರ್ಷ ಸರ್ ಇಲ್ಲಿ ಇದ್ದಿದ್ದು ಆಫೀಸ್?
5-6 ವರ್ಷದಿಂದ ಇದೆ ಅಂತೆ ಸರ್ ಇದು.
ಹ್ಞೂ ಹ್ಞೂ
6-7 ವರ್ಷದಿಂದ ಇದೆ ಅಂತೆ. ಈಗ ಲಿಫ್ಟ್ ಆಗ್ತಾಯಿದೆ. ಅದನ್ನು ಇದು ಮಾಡ್ತಾರೆ ಸರ್.
ಮತ್ತಿದು ಇಲ್ಲ.
ರ್ಯಾಂಪ್ ಐತೆ ಸರ್? ಇಲ್ಲ.
ನೀವೇನಾದರೂ ಅವರಿಗೆ ಇದು ಮಾಡಿದ್ರಾ ಓನರ್ಗೆ? ಎಷ್ಟು 35,000 ರೂಪಾಯಿ ಬಾಡಿಗೆ ತೊಗೋತಾರೆ, ಒಂದು ಲಿಫ್ಟ್ ಹಾಕಿ ಕೊಡ್ರಿ ಅಂತೇಳಿ ತಮ್ಮ ಕಡೆಯಿಂದ ಏನಾರು ಆಗಿದೆಯಾ?
ಹ್ಞೂ ಸರ್, ಹ್ಞೂ ಸರ್, ಎಲ್ಲರ ಹತ್ರ ಹೇಳಿಸಿದ್ದೀನಿ.
ಏನು ರೈಟಿಂಗ್ ಏನು ಕೊಟ್ಟಿಲ್ಲ.
ಇವಾಗ ಮಾಡ್ತಾ ಇದೆ ಸರ್, ರೆಡಿ ಆಗಿದೆ ಇನ್ನೇನು.
ಇದು ಎಷ್ಟು ವರ್ಷ ಆಯ್ತು ಇಲ್ಲಿ ಇದು?
10 ವರ್ಷ ಆಗಿದೆ ಸರ್.
ಇದು 10 years.
ಹಾಂ ಮಂಜು, ಇಲ್ಲ ಆಫೀಸ್ 10 ವರ್ಷ ಅಲ್ವಾ?
ಹ್ಞೂ ಸರ್, 10 ವರ್ಷ.
ಮೊದಲು ಎಲ್ಲಿತ್ತು?
ಸರ್? ಅಲ್ಲಿ ತಾಲೂಕು ಆಫೀಸ್ ಬಿಲ್ಡಿಂಗ್ನಾಗ ಇತ್ತು ಸರ್.
ಹ್ಞೂ ಹ್ಞೂ
ಸಣ್ಣ ರೂಮ್ ಕೊಟ್ಟಿದ್ರು, ಅದು ಸೋರ್ತಾ ಇತ್ತು, ಆಗಲ್ಲ ಅಂತೇಳಿ ಇಲ್ಲಿ ಶಿಫ್ಟ್.
ಬಟ್ ನೀವು ಅವ್ರಿಗೊಂದು ಕರೆಸ್ಪಾನ್ಸ್ ಮಾಡ್ಬೋದಲ್ಲ ಹಿಂಗೆ. ಮತ್ತೀಗ ವಿಕಲಚೇತನರಿಗೆ ಅವಕಾಶನೇ ಇಲ್ಲ ಬರ್ಲಿಕ್ಕೆ, ಇಲ್ಲಿ ಹೊತ್ಕೊಂಬರ್ಬೇಕಂದ್ರೆ ಅದು ಹೆಂಗೆ?
ಸರ್, ಲಿಫ್ಟ್ ರೆಡಿ ಆಗ್ತದೆ ಸರ್, ಲಿಫ್ಟಿಗೆ ಮಾಡಿಸ್ತಾ ಇದ್ದಾರೆ.
ಅದೇ ಸರ್ ನೀವು.
ಹ್ಞೂ
ಬಟ್ 3-4 ಸಲ ಪ್ರಪೋಸಲ್ ಕೊಟ್ಟಿವಿ ಸರ್ DRಗೆ, ನಮ್ಗೆ ಗೌರ್ಮೆಂಟ್ ಬಿಲ್ಡಿಂಗ್ ಕೆಳಗೆ ಕೊಡ್ರಿ ಅಂತೇಳಿ.
ಹ್ಞೂ
ಈ ಹೊನ್ನಾಳ್ಯಾಗೆ ಅದು.
ಈಗ ಹೊತ್ಕೊಂಡು ಬರ್ತಾರ ಮೇಲೆ
ಹಾಂ ಸರ್, ಬರ್ತಾರೆ ಸರ್, ಹಿಂಗೆ ಬರ್ತಾರೆ.
ಈಗ.
ಇನ್ನೊಂದೆಡೆ ತಾಲೂಕು ಕಚೇರಿಗೆ ಭೇಟಿ. ಆಹಾರ ನಾಗರಿಕ ಸರಬರಾಜು ಇಲಾಖೆ, ಜನನ ಮರಣ ಪತ್ರ ನೀಡುವ ಇಲಾಖೆ, ಭೂ ಇಲಾಖೆ, ಖಾತೆ ಬದಲಾವಣೆ ಇನ್ನಿತರ ತಾಲೂಕು ಕಚೇರಿಯಲ್ಲಿರುವ ಇಲಾಖೆಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಕೆಲ ಇಲಾಖೆಗಳಲ್ಲಿ ಹಣದ ಲೆಕ್ಕದಲ್ಲಿ ವ್ಯತ್ಯಾಸವಿದ್ದು ಹಾಗೂ ಇತರೆ ಮಾಹಿತಿಗಳನ್ನು ಸರಿಯಾಗಿ ನೀಡದ ಕಾರಣ ಅವರ ಮೇಲೆ ದೂರನ್ನು ದಾಖಲಿಸಿಕೊಂಡರು.
ನಿಮ್ಮ ಹೆಸರು?
ಡ್ಯೂಟಿ ಇದ್ದೀರಾ ರಜಾನಾ ಸರ್?
ನಿಮ್ಮ ಸಿಗ್ನೇಚರ್ ಎಲ್ಲಿ ಮಾಡ್ತೀರಿ? ಸಿಗ್ನೇಚರ್ ಎಲ್ಲಿ ಮಾಡ್ತೀರಿ ನೀವು? ಅಟೆಂಡೆನ್ಸ್ ಸಿಗ್ನೇಚರ್
ಇದು ಮಾಡ್ತಾರಲ್ಲ.
ಇದು ದರಖಾಸ್ತು ಪೋಡಿದು ಇದನ್ನ ಆನ್ಲೈನ್ ರಿಪೋರ್ಟ್ ಮಾಡ್ತಾರಲ್ಲ ಸರ್, ಅದನ್ನ ಪ್ರೋಗ್ರೆಸ್ ಮಾಡಲಿಕ್ಕೆ ಇವರು ಬಂದು ಸ್ಕ್ಯಾನ್ ಮಾಡ್ಕೊಡ್ತಾರೆ ಸರ್.
ಕಿರಣ್ ಕುಮಾರ್.
ಪರಮೇಶಪ್ಪ, ಇವರು ಕೇಸಪ್ಪ.
ಇನ್ನು ಸಾರ್ವಜನಿಕರಿಂದ ಹೊನ್ನಾಳಿ ಪುರಸಭೆ ಮೇಲೆ ದೂರು. ಈ ಸ್ವತ್ತಿಗೆ ಸಂಬಂಧಪಟ್ಟಂತೆ ರಸೀದಿಗಳ ದಾಖಲಾತಿ ಬಗ್ಗೆ ಹಾಗೂ ಕೆಲ ವರ್ಷಗಳ ಹಿಂದೆ ಅದನ್ನು ಪಡೆದುಕೊಂಡು ಹಣ ಕಟ್ಟಿದ ರಸೀದಿ ನಮ್ಮ ಬಳಿ ಇರುವುದಿಲ್ಲ, ಪುರಸಭೆಗೆ ಅದರ ದಾಖಲಾತಿ ಹಾಗೂ ರಸೀದಿ ತೆಗೆದುಕೊಡಿ ಎಂದರೆ ನಮಗೆ ಸರಿಯಾದ ರೀತಿ ಅಧಿಕಾರಿಗಳು ಸ್ಪಂದಿಸುವುದಿಲ್ಲ ಎಂದು ಸಾರ್ವಜನಿಕರು ಪುರಸಭೆ ವಿರುದ್ಧ ದೂರನ್ನು ನೀಡಿದರು. ದೂರನ್ನು ಆಧರಿಸಿ ಪರಿಶೀಲನೆ ಮಾಡುತ್ತೇವೆಂದ ಲೋಕಾಯುಕ್ತ ಅಧಿಕಾರಿಗಳು. ಇನ್ನು ಈ ಸಂದರ್ಭದಲ್ಲಿ ದಾವಣಗೆರೆ ಲೋಕಾಯುಕ್ತ ಅಧಿಕಾರಿ ಕಲಾವತಿ, ಸರಳ, ಮಂಜುನಾಥ್, ಪ್ರಭು, ಸಂತೋಷ್, ಬಸವರಾಜ್ ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಐತೆ
ಅವರು ಆ ಕಡೆ ಅಂಕೆ ಸಂಖ್ಯೆ ಡೆತ್ ಬರ್ತದೆ.
ಅಲ್ಲ, ಕವಿತಾ ಮೇಡಮ್ ಎಲ್ಲಿದಾರ ಅವರು?
ಅಲ್ಲಿ ಆ ಕಡೆ ಇದ್ದಾರೆ ಪಕ್ಕದಲ್ಲಿ.
ಅಲ್ಲಿ ಇಲ್ಲಂತಪ್ಪ, ಎಮ್ಮಿಗೆ ಇಲ್ಲೇ ತೋರಿಸಿದ್ಲು. ಅದಕ್ಕೆ ಆಕಿಗೂ ಕೇಳಿದೆ ನಾನು, ಎಷ್ಟು ಬಂದವಪ್ಪ ಏನಂತಂದು.
ಕವಿತಾ ಮೇಡಮ್ ಅಂದರೆ ತಾಲೂಕು ಪಂಚಾಯತಿಯಲ್ಲಿ ಇದ್ದರು ಮೇಡಮ್ ಅವರು, ಇಲ್ಲಿ ಇನ್ಚಾರ್ಜ್ ಇದ್ದರು. ಇವಾಗ ಬೇರೆಯವ್ರು ಬಂದಿದ್ದಾರೆ ದಾವಣಗೆರೆ.
ಈಗ ಮತ್ತೆ ಡಾಟಾ ಯಾರು ಕೊಡ್ತಾರೆ ಮತ್ತೆ? ಅವ್ರು ನೋಡಿದ್ರೆ ನಾವು ಇವಾಗ ಬಂದೀವಿ, ಮೊನ್ನೆ ಬಂದೀವಿ ಅಂತಾರ.
ಹಾಂ, ಇಬ್ಬರು ಹೊಸ್ದಾಗಿ ಬಂದಿದ್ದಾರೆ ಮೇಡಮ್.
ಅದು ನನಗೆ ಅವ್ರದ್ದು ಕೂಡ ಡಾಟಾ ಕೊಡಪ್ಪ. ಎಷ್ಟು ಅರ್ಜಿ ಇವಾಗ ಡೆತ್ ಸರ್ಟಿಫಿಕೇಟು, ಬರ್ತ್ ಸರ್ಟಿಫಿಕೇಟ್ ಎಲ್ಲ ಬರ್ಸಿರಲ್ಲ, ಈಗ ಬಂದು ಕೇಳ್ತಿರ್ತಾರಲ್ಲ, ಎಷ್ಟು ಅಂಥವು ಆರ್ಡ್ರ್ ಮಾಡಿಸಿರಿ ತಹಸೀಲ್ದಾರಿಂದ ಅಂತ.
ಹಾಂ,
ಅದ್ರದ್ದು ತಗೊಂಬರ್ತೇನೆ ನೀವೇ.
ಇಲ್ಲ, ಅವರೇ ಇದು ಮೇಡಮ್ ನಮ್ಮದು.
ಅವರು ಇವರು
ಹೇಳ್ತೀಯಾ? ಎಣ್ಸಿಲ್ ಅಮೌಂಟ್ ಎಣ್ಸಿಲ್ ಒಂದು ಅಮೌಂಟ್ ಎಣ್ಸಪ್ಪಾಜಿ.
ಇದು ಯಾಕೆ ಹಿಂಗೆ ಇಟ್ಕೊಂಡಾರ?
ಇದ್ರ ಟೋಟಲ್ ಮಾಡಿಲ್ಲ ಸರ್, ಇದು ಅಮೌಂಟು.
ನೀನು ಅಮೌಂಟ್ ಎಣ್ಸಪ್ಪ ಅದು.
ಇವರಲ್ಲಿ ಡಿಸ್ಪ್ಲೇ ಮಾಡಿಲ್ವಾ ಫೀಸ್ ಎಷ್ಟೆಷ್ಟು ಅಂತ?
ಇಲ್ಲ ಇಲ್ಲ, ತಡೀರಿ ಮೇಡಮ್, ಅದು ರಿಜಿಸ್ಟರ್ ಅದಕ್ಕೆ ಕೇಳಿದ್ದು ಅವ್ರಿಗೆ.
ಹಾಂ,
8 ರೂಪಾಯಿ, 8 ರೂಪಾಯಿ 5 ಪೈಸೆ ಸರ್.
ಏ ಹಂಗಲ್ಲಪ್ಪ, ಜನಗಳಿಗೆ ಎಲ್ಲ ಹೇಳ್ಕೊಂಡು ಕುತ್ಕೊಳಕ್ಕಾಗಲ್ಲ. ಡಿಸ್ಪ್ಲೇ ಮಾಡ್ಬೇಕು, ಇಷ್ಟಕ್ಕೆ ಈ ಸರ್ಟಿಫಿಕೇಟ್ ಇಷ್ಟು, ಈ ಸರ್ಟಿಫಿಕೇಟಿಗೆ ಇಷ್ಟು, ಇಷ್ಟು ಫೀಸ್ ಅಂತಂದು.
ಇವತ್ತು ಎಷ್ಟು ಕೊಟ್ಟಿದ್ದೀರಿ ನೀವು?
ಇವತ್ತೇನು ಕೊಟ್ಟಿಲ್ಲ ಸರ್.
ಏನಕ್ಕೆ ಕೊಟ್ಟಿಲ್ಲ ತಾನೆ? ಅದು ಅಮೌಂಟ್ ಯಾವ್ದು ಮತ್ತೆ?
ಇದು ಇದ್ರು ಸರ್, 1ನೇ ತಾರೀಕಿಂದ ಅಮೌಂಟು.
ಒಂದನೇ ತಾರೀಕಿನ ಅಮೌಂಟ್ ಯಾಕೆ ನೀವು ಇಟ್ಕೊಂತೀರಿ? ಕಟ್ಬೇಕಲ್ಲ.
ಇಲ್ಲ ಸರ್, ಚಲನ್ ಓಪನ್ ಆಗಿಲ್ಲ ಸರ್.
ಚಲನ್ ಇನ್ನೂ ಬಿಟ್ಟಿಲ್ಲ ಸರ್ ಅದು.
ಬಿಟ್ಟಿಲ್ಲ ಸರ್, ಚಲನ್ ಓಪನ್ ಆಗಿಲ್ಲ.
ಮತ್ತೆ ಬಿಟ್ಟಿಲ್ಲ ಮಾಡೋದು.
ಆನ್ಲೈನ್
ಚಲನ್ ಬಂದಿಲ್ಲ.
ಚಲನ್ ಓಪನ್ ಎಲ್ಲೂ ಕಟ್ಟಿಲ್ಲ ಸರ್.
ಎಷ್ಟಪ್ಪ ಫೀಸ್?
ಅದು 9 ರೂಪಾಯಿ ಇದು ಮೇಡಮ್
ಎಲ್ಲ ಡಿಸ್ಟಿಕಲ್ಲಿ
ಈಗ ನೀವು ಏ ಅಪ್ಪ ನಾಳೆಯಿಂದ ಅದು ಹಾಕೋದು ಒಂದು ಸ್ವಲ್ಪ ಡಿಸ್ಪ್ಲೇ ಮಾಡಿ ಎಷ್ಟೆಷ್ಟು ಫೀಸ್ ಅಂತ.
ಚೇಂಜ್ ಮಾಡ್ತೀನಿ.
ನನಗೆ ಹಾಕಿ ಅದನ್ನ ಒಂದು ಫೋಟೋ ಹಾಕ್ಬೇಕು ನನಗೆ ವಾಟ್ಸಪ್ಪಿಗೆ.
ಅದು
ಚೇಂಜ್ ಮಾಡ್ತೀನಿ.
ಇದಕ್ಕೆ ಪ್ರಾಣಿಗೆ ಇಷ್ಟು, ಮ್ಯೂಟೇಷನಿಗೆ ಇಷ್ಟು, ಇವು ಫೀಸ್ಗಳ್ದಿಲ್ಲ ಇಲ್ಲೇ
ಹಾಕಿ ಎಷ್ಟು ಅದು ಬರ್ತಂತ್ರಿ ಅಮೌಂಟ್ ಅಷ್ಟೇ.
ಸ್ಟ್ರಕ್ಚರ್ ಅದಿದ್ರೆ ಹಾಕ್ಸೋಣ ಸರ್, ಅದು ನೋಡೋಣ.
ಹಾಕಿದ್ದಾರೆ ಮೇಡಮ್. ಹೋಗ ನೀನು ಕೆಲಸ ಮಾಡುವ.
ಹ್ಞೂ, ಅದು ಹಳೇದು, ಹೊಸದು ಬರ್ಸ.
ಸರ್, ಇದು ಕಟ್ಟಿಲ್ಲ ಅಂತ ಅವ್ರು ಇನ್ನೂ 1ನೇ ತಾರೀಕಿದ್ದಲ್ಲಪ್ಪ, 1ನೇ ತಾರೀಕಿಂದ 4800 ರೂಪಾಯಿ ಇದೆ.
ಹ್ಞೂ ಸರ್, ಡಿಸ್ಟಿಕ್ಕಲ್ಲಿ. ಹಾಂ ಸರ್.
ಈ ಅಮೌಂಟ್ ಎಲ್ಲಿದೆ ಇವ್ರ ಹತ್ರ ಕೇಳಿ ಚೆಕ್ ಮಾಡಿಸಿ.
ಅಷ್ಟು ಚಲನ್ ಎಲ್ಲೂ ಓಪನ್ ಆಗ್ತಿಲ್ಲ ಸರ್.
ಆಯ್ತಪ್ಪ, ಅಮೌಂಟ್ ಎಲ್ಲಿದೆ?
ಇಲ್ಲಿ ಡೆಪಾಸಿಟ್ ಮಾಡಬೇಕಲ್ಲ ಇಲ್ಲೇ ನೀವು ಇಲ್ಲಿ ಇನ್ಫಾರ್ಮ್ ಮಾಡಿದ್ದೀರಾ?